ಗೌರಿ ಕುಮಾರ ಸಿಂಧೂರವದನಾರವಿಂದ ಲಂಬೋದರ ಅಂಬರಾಧೀಶ್ವರ ಗೌಮಕ ಶೂರ್ಪಕರ್ಣ ಸ್ವಚ್ಛಚರಣ ಪಂಕಜ ವಿಠಲನ ಮಗನಾಗಿ ದ್ವಾಪರ ಯುಗದಲ್ಲಿ.
ಇಲ್ಲಿ ಬಂದ ಮೇಲೆ ಗೊತ್ತಾಯ್ತು, ನಾನು ಅಧ್ಯಕ್ಷ ಸಭೆಯಲ್ಲಿ ಯಾಕೆ ಭಾಷಣ ಮಾಡ್ಲಿಕ್ಕೆ ಮರೆತು ಬಿಟ್ರ ಅಂತ ಅಂದ್ಕೊಂಡಿದ್ದೆ. ಆಮೇಲೆ ಖುಷಿ ಪ್ರಶಸ್ತಿ ವಿಜೇತ. ಯಾಕಂತ ಹೇಳಿದ್ರೆ ಈ ರಾಜಾಂಗಣದಂತ ಒಂದು ಭವ್ಯವಾದ ಸಭೆ ನಮ್ಮ ಸಂಸ್ಕೃತಿಯನ್ನು ಪರಿಚಯಿಸುವಂತ ಪ್ರಾಮಾಣಿಕ ಕೆಲಸ ಒಂದು ಪೀಠದಿಂದ ಆಗ್ತಾ ಇದೆ. ಮತ್ತು ಈ ಎಲ್ಲ ಕಲಾ ಪ್ರಕಾರಗಳಲ್ಲಿ ಒಂದು ರೀತಿ ಸಮಾಜದಲ್ಲಿ ಜಾಗೃತಿಯನ್ನು ಮಾಡಿಸುವಂತ ಒಂದು ಪ್ರಾಮಾಣಿಕ ಕಳಕಳಿ ಇತ್ತು ನಮ್ಮ ಸಮಾಜದಲ್ಲಿ. ಎಲ್ಲೋ ಒಂದು ಕಡೆಯಿಂದ ಸಾಂಸ್ಕೃತಿಕ ದಾಳಿ ಆಗ್ತಾ ಇದೆ, ನಮ್ದಲ್ಲದ ಸಂಗತಿಗಳು ನಮ್ಮ ಮನೆಗೆ ಪ್ರವೇಶ ಮಾಡ್ತಾ ಇದೆ. ನಮ್ಮ ಶೈಕ್ಷಣಿಕ ವ್ಯವಸ್ಥೆ ನಮ್ಮ ಹಿರಿಯರ ಏನು ಅನುಭವ ಇದೆ, ಅದಕ್ಕೆ ವಿರುದ್ಧವಾಗಿ ಒಂದಷ್ಟು ಪ್ರಯತ್ನಗಳನ್ನ ಆಗ್ತಾ ಇದೆ ಅಂತ ನಾವು ಚರ್ಚೆ ಮಾಡುವ ಸಂದರ್ಭದಲ್ಲಿ, ಮನೆಯಲ್ಲಿ ನಾವೇ ಆತಂಕಕ್ಕೊಳಗಾಗಿರುವ ಸಂದರ್ಭದಲ್ಲಿ.